ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಶೂನ್ಯ ಪೀಠಾಧ್ಯಕ್ಷರು ಆದಂತಹ ಅಲ್ಲಮ ಪ್ರಭುದೇವರನ್ನು, ಚಿನ್ಮಯ ಜ್ಞಾನಿ ಷಟ್ಸ್ಥಲ ಚಕ್ರವರ್ತಿ ಚನ್ನಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿ ನಿಮ್ಮೆಲ್ಲರಿಗೂ ಜ್ಞಾನದ ಪರಿಸರಕ್ಕೆ ಒಯ್ದಂತಹ ಪರಮಪೂಜ್ಯ ಸಿದ್ದೇಶ್ವರಪ್ಪ ಅವರ ಶಿಷ್ಯರು, ಅದೇ ಆಶ್ರಮದಲ್ಲಿ ಇರುವಂತಹ ಪೂಜ್ಯ ಸಂಗಮೇಶ್ವರ ಸ್ವಾಮಿಗಳವರಲ್ಲಿ ಶರಣುಗಳನ್ನು ಸಲ್ಲಿಸಿ, ಚನ್ನಬಸವ ಶರಣರು ಮೊನ್ನೆ ಶಿವರಾತ್ರಿ ಜಾಗರಣೆಯಲ್ಲಿ ಬಹಳ ಚೆನ್ನಾಗಿ ಶರಣರ ಜಾನಪದ ಸಾಹಿತ್ಯವನ್ನು ಮತ್ತು ಶರಣರನ್ನ ಕುರಿತಾದಂತಹ ಅವರ ಜೀವನ ಚರಿತ್ರೆಯನ್ನು ಹೇಳಿದ ಚನ್ನಬಸವ ಶರಣರಲ್ಲಿ ಶರಣುಗಳನ್ನು ಸಲ್ಲಿಸಿ, ಇವತ್ತಿನ ಅತಿಥಿಗಳು ಇಬ್ಬರು ಅನಿವಾರ್ಯವಾಗಿ ತಪ್ಪಿಸ್ಕೊಂಡು, ರಾಜಣ್ಣ ಕೊರಗೆಯವರು ಅದು ಚುನಾವಣೆ ಬರ್ತಾ ಇರೋದ್ರಿಂದ ಸಮೀಪದಲ್ಲಿ ಅವ್ರಿಗೆ ಸ್ವಲ್ಪ ಎಲ್ಲ ಕೆಲಸ ಜಾಸ್ತಿ ಆಗಿದೆ, ಇಲ್ಲಿದ್ರೆ ಬರ್ತಿದ್ರು ಅವರು. ಹೇಳಿದರು, ಇಲ್ಲರಿ ಜನ ಈ ಥರ ಆಗಿದೆ, ಅನಿವಾರ್ಯ ಆಗಿದೆ. ಮತ್ತು BC Patil ಅವರು ಬರಬೇಕಾಗಿತ್ತು, ಅವ್ರಿಗೇನೋ ಆರೋಗ್ಯದ ಸಮಸ್ಯೆ ಇತ್ತು. ಇನ್ನು ನಮ್ಮ ಶ್ರೀಶೈಲ್ ತುಂಗಳದವರು ಅವರು ಅತಿಥಿಗಳಾಗಿ ಬಂದಿದ್ದು ನಮಗೆ ಬಹಳ ಸಂತೋಷ ಆಗಿದೆ. ಶ್ರೀಶೈಲ್ ತುಂಗಳದವರು ನಮಗೊಂದು ರೀತಿ ಜೀವಂತ ಡಿಕ್ಷನರಿ ಇದ್ದಂಗೆ. ನಮ್ಮ ಶರಣ ಸಾಹಿತ್ಯಕ್ಕೆ ಆ ಮಾತಾಜಿಯವರ ಸಾಹಿತ್ಯ, ಬಸವಣ್ಣವರ ಸಾಹಿತ್ಯ ಏನೇ ಇರಲಿ, ಇಂಥದ್ದು ಬೇಕು ಶ್ರೀಶೈಲ ಅಂತಂದರೆ ತಕ್ಷಣವೇ ಹುಡುಕೊಟ್ಬಿಡ್ತಾರೆ. ಈಗ ಸಂಗಮೇಶ್ವರ ಗುರುಗಳು ಹೇಳ್ತಿದ್ರಲ್ಲ, ಬಹಳ ನೆನಪಿನ ಶಕ್ತಿ ಇದೆ, ಬಹಳ ನೆನಪಿನ ಶಕ್ತಿ ಏನಿಲ್ಲ ನನಗೆ. ಆ ಸಂದರ್ಭದಲ್ಲಿ ಏನು ಬೇಕೋ ಅದನ್ನು ಹೊಂದಿಸ್ಕೊಂಡ್ಬಿಟ್ಟಿರ್ತೀನಿ. ಇಂಥವ್ರ ಸಹಾಯದಿಂದ ಶ್ರೀಶೈಲವ್ರು ಇರ್ಬೋದು, ನಮ್ಮ ನೀಲಮ್ಮ ಅವ್ರು ಇರ್ಬೋದು, ಓಂಕಾರೇಶ್ವರಿ ಅಕ್ಕವ್ರು ಇರ್ಬೋದು, ಯಾರಿಗಾದ್ರೂ ಒಬ್ರಿಗೆ ಏನಾದರೂ ಹೇಳಿ ಹುಡುಕಿ ಇದನ್ನು ತೆಗೆದುಕೊಡ್ರಿ ಅಂದರೆ ಪಟ್ನೆ ತೆಗೆದುಕೊಂಡು ಬಿಡ್ತಾರೆ. ಹಂಗಾಗಿ ಅದನ್ನು ನಾನು ಬಳಸ್ಕೊಂಡ್ಬಿಡ್ತೀನಿ ಅಷ್ಟೇ. ಇನ್ನೇನು, ನೀವು ಹೆಂಗೆ ಪರೀಕ್ಷೆಯಲ್ಲಿ ಓದ್ಬಿಟ್ಟು ಮರಿತೀರಲ್ಲ, ಹಂಗೆ ನಾನು ಭಾಷಣ ಮಾಡಿ ಕಾರ್ಯಕ್ರಮ ಮುಗಿಸ್ ಮರ್ತು ಬಿಡ್ತೀನಿ. ಮತ್ತು ಅದಕ್ಕೆ ಆರಾಮಿದ್ದೀನಿ. ಇಲ್ಲಾಂದ್ರೆ ಎಲ್ಲದನ್ನೂ ನೆನ್ಪಿಟ್ಕೊಂಡಿದ್ರೆ ಗತಿ ಏನಾಗುತ್ತೆ, ಗುಳಿಗೆ ತಗೊಳ್ಳೋದಾಗುತ್ತೆ ಮತ್ತೆ ಗೊತ್ತಿಲ್ಲ. ಅದಕ್ಕೆ ಎಲ್ಲದನ್ನೂ ನೆನ್ಪಿಟ್ಕೊಳ್ಳೋಕೆ ಆಗಲ್ಲ. ಶ್ರೀಶೈಲ ತುಂಗಳದವರು ಅತಿಥಿಗಳಾಗಿ ಬಂದು ಭಾಳ ಸಂತೋಷಪಟ್ಟರು ಶ್ರೀಶೈಲ ತುಂಗಳದವರೇ. ಮತ್ತು ಇನ್ನೊಬ್ಬರು ಹಿರಿಯ ಜೀವ ಅತಿಥಿಗಳಾಗಿ ಬಂದರು, ನಮ್ಮ ಅನ್ನಪೂರ್ಣಕ್ಕವ್ರು ನೋಡಕ್ಕೆ ಬಂದಿದ್ದು, ಅಕ್ಕ ಮಹಾದೇವರು ಚಿತ್ರದುರ್ಗದಿಂದ ಬಂದಿದ್ದಾರೆ. ಇವ್ರ ಮಕ್ಕಳು ಕೂಡ ಒಳ್ಳೆ ಸಾಧಕರು. ಮಂಗಳ ಅಂತ ಒಬ್ಬರು, ವಚನ ಸುಧಾ ಅಂತ ಟೀಚರ್ ಆಗಿದ್ದಾರೆ. ಇಬ್ಬರು ಟೀಚರ್ಸೇ ಹೆಚ್ಚು ಕಡಿಮೆ. ಒಳ್ಳೆ ಮಕ್ಕಳನ್ನ ತಯಾರು ಮಾಡಿದರು. ನಮ್ಮ ಬಸವ ಕಲ್ಯಾಣದಲ್ಲಿ ನೀವು ಯಾರಾದರೂ ನೋಡಿದ್ರೆ ಅಲ್ಲಿ ಸಿದ್ದರಾಮೇಶ್ವರ ಸ್ವಾಮಿಗಳು ಅಂತ ಸೇವೆ ಮಾಡ್ತಾರಲ್ಲ, ಅವ್ರ ಕಾಸ ಅಕ್ಕವರು, ಅಕ್ಕ ಮಹಾದೇವರು. ಅಂತಹ ಒಂದು ಒಳ್ಳೆ ಪರಿಸರ. ಬಸವಣ್ಣವ್ರ ಸೇವೆಗೆ ಬರಬೇಕಾದ್ರೆ ಅದು ಜನ್ಮದ ಪೂರ್ವ ಜನ್ಮದ ಪುಣ್ಯ ಇಲ್ಲದೆ ಬರೋಕ್ಕಾಗಲ್ಲ. ಅಂತಹ ಅಕ್ಕ ಮಹಾದೇವಿಯವರು ಅವರು ಸ್ವತಃ ಸಾಧನಾ ಪಥದಲ್ಲಿರ್ತಕ್ಕಂಥವ್ರು. ಅವ್ರು ಹೇಳ್ತಾ ಇದ್ರು, ಸ್ವಾಮೀಜಿ ನನಗೆ ಡಾಕ್ಟ್ರು ಮೂಲವ್ಯಾಧಿ ಆಪರೇಷನ್ ಹೇಳಿದರು, ಮೂಗಿನ ಆಪರೇಷನ್ ಹೇಳಿದರು, ನಾನು ಏನು ಮಾಡ್ಕೊಂಡಿಲ್ಲ. ದೂರದಿಂದನೇ ಅವ್ರು ತಿಳ್ಕೊಂಡು ತಿಳ್ಕೊಂಡು ಅವರು ಅನುಸರಣೆ ಮಾಡ್ತಾರೆ ಪ್ರಕೃತಿ ಚಿಕಿತ್ಸೆಯನ್ನು. ನಾನು ರಾತ್ರಿ ಊಟ ಬಿಟ್ಟು 20 ವರ್ಷ ಆಯಿತು ಅಂತ ಹೇಳಿದ್ರು. ನೋಡ್ರಿ ಎಷ್ಟು ಉಳುತ್ತು, ಎಷ್ಟು ಸಿಲಿಂಡರ್ ಉಳಿಸಿರ್ಬೇಕು ಅವ್ರು ಮೋದಿಗೆ, ಹೌದಿಲ್ಲ? ಅಂದರೆ ಕೆಲವರು ರಾತ್ರಿ ಊಟ ಮಾಡಿದ್ರೆ ನಿದ್ದೆನೇ ಬರಲ್ಲ ಅಂತ, ಅವರು ಊಟ ಮಾಡದೇ ಇದ್ರೆ ಇನ್ನೂ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ರಾತ್ರಿ ಊಟ ಬಿಟ್ಟಿದ್ರಿಂದ ಅವರಿಗೆ ಆರೋಗ್ಯ ಚೆನ್ನಾಗಾಯಿತು, ಜೊತೆಗೆ ದೇಶಕ್ಕೆ ಪರಿಸರಕ್ಕೆ ಉಳಿತಾಯ ಆಯಿತು, ಆಹಾರ ಉಳಿತಾಯ ಆಯಿತು, ಜೊತೆಗೆ ಡಾಕ್ಟರ್ ಹತ್ರ ಹೋಗಿ ಕ್ಯೂ ನಿಲ್ಲೋದು ಸಮಯ ಉಳಿತಾಯ ಆಯಿತು. ಎಷ್ಟು ಅದ್ಭುತವಾದಂಥ ಅನುಕೂಲ ಆಗುತ್ತೆ ನೋಡಿ, ಒಂದೇ ಒಂದು ಊಟ ಬಿಟ್ಟರೆ ನಿಮಗೆ ಲಾಭ ಅದು. ಅಂತಹ ಅಕ್ಕ ಮಹಾದೇವಿಯವರೇ, ಮತ್ತು ಇವತ್ತು ವಿಶೇಷ ಆಹ್ವಾನಿತರಾಗಿ ನಮ್ಮ ಕೆ ಎಂ ಅಂಗಡಿಯವರು ಬಂದಿದ್ದಾರೆ. ಕೆ ಎಂ ಅಂಗಡಿಯವರು LICಯಲ್ಲಿ ಅಧಿಕಾರಿಯಾಗಿ, ಮ್ಯಾನೇಜರ್ ಆಗಿ ರಿಟೈರ್ ಆಗಿರ್ತಕ್ಕಂಥವ್ರು.
ನಮ್ಮ ಬಗ್ಗೆ ಬಹಳ ಪ್ರೀತಿ ಅವರಿಗೆ. ಯಾವಾಗ ಈ ಮಹಾಮನೆ ಶುರುವಾದಾಗಲಿಂದನೂ ಅಣ್ಣಿಗೇರಿ ಸಾರ್ ಶಿಷ್ಯರು ಅವರು ಗದಗಲ್ಲಿ. ಅಣ್ಣಿಗೇರಿ ಸಾರ್ಗೂ ಉಪವಾಸ ಮಾಡಿಸಿದ್ದೆ, ಆವಾಗ ಪರಿಚಯ. ಆವತ್ತಿನಿಂದ ಇವತ್ತಿನವರೆಗೂ ನಿರಂತರವಾಗಿ ಅವ್ರ ತಂದೆಯವ್ರದ್ದು ಲಿಂಗೈಕ್ಯ ದಿವಸ ಬರ್ತದೆ ಮಾರ್ಚ್ ತಿಂಗಳಲ್ಲಿ, ಅದರ ಸ್ಮರಣೆಯಲ್ಲಿ ಅವರು ದಾಸೋಹವನ್ನು ಮಾಡ್ತಿರ್ತಾರೆ. ದಾಸೋಹ ಒಂದ್ಸಾರಿ ಇಟ್ಟಿರ್ತಾರೆ, ಅವ್ರನ್ನೆಲ್ಲ ನಾವು ವಿಶೇಷ ಆಹ್ವಾನಿತರು ಅಂತ ಹೇಳಿ ಇನ್ವೈಟ್ ಮಾಡ್ತೀವಿ. ಅಂತಹ KM ಅಂಗಡಿಯವರು, ದಾಸೋಹಿಗಳಂತಹ KM ಅಂಗಡಿಯವರೇ. ಕೆಂಚನಗೌಡರು ಸಾರ್ ಬರಬೇಕಾಗಿತ್ತು, ಬಂದಿಲ್ಲ ಅವರು, ಏನೋ ಅಡಚಣೆಗಳಿರ್ಬೋದು. ಆಮೇಲಿಂದ ಕೊಪ್ಪದವ್ರು ಬರಬೇಕಾಗಿತ್ತು, ಅವರು ಬಂದಿಲ್ಲ, ಅವರು ವಿಜಯಪುರ, ಅವ್ರು ಬಾಗಲಕೋಟೆ ಜಿಲ್ಲೆಯವರು. ಇನ್ನು ವಿಶೇಷವಾಗಿ ಇನ್ನೊಬ್ಬರು ನಮ್ಮ ಶಿವಪ್ಪ ಕೊಳ್ಳಿಯವರು ನರಗುಂದಿಂದ ಬಂದಿದ್ದಾರೆ. ಅವರು ಅಷ್ಟೇ ಆರೋಗ್ಯ ತುಂಬ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಉಪವಾಸ ಮಾಡಿ ಮಾಡಿ ವರ್ಷ ವರ್ಷ ಉಪವಾಸಕ್ಕೆ ಬರ್ತಾರೆ. ಮೊನ್ನೆ ನಾವು ಬಸವ ಕಲ್ಯಾಣ ಪಾದಯಾತ್ರೆ ಹೋದಾಗ ಅವರು ಬಂದು ಉಪವಾಸ ಮುಗಿಸ್ಕೊಂಡು ಹೋಗಿದ್ದಾರೆ. ಅವರು ಕೂಡ ದಾಸೋಹಕ್ಕಾಗಿ ನಿಧಿಯನ್ನು ಇಟ್ಟಿದ್ದಾರೆ ಶಿವಪ್ಪ ಕೊಳ್ಳಿಯವರೇ. ಮತ್ತು ಇವತ್ತು ಸನ್ಮಾನಿತರು ಬಹಳ ವಿಶೇಷವಾಗಿ ನಮ್ಮ ನಾಗಲಿಂಗ, ಡಾಕ್ಟರ್ ನಾಗಲಿಂಗ್ ಮುರುಗಿಯವರು. ನಾಗಲಿಂಗ್ ಮುರುಗಿ ಅದ್ಭುತ ಸಾಧಕರು, PhD ಮಾಡಿದ್ದಾರೆ. ಮತ್ತು ಅವ್ರ ತಬಲವಾದನ ಕೇಳಿರಲಿಲ್ಲ ನಾನು, ಬಹಳ ಅದ್ಭುತ. ಇವತ್ತು PhD ಮಾಡಿದ್ದಾರೆ, ಗೌರವ ಡಾಕ್ಟರೇಟ್ ತಗೊಂಡಿದ್ದಾರೆ ಅಂದರೆ ಯಾರಿಗೂ ಖುಷಿ ಆಗಲ್ಲ, ಏನೋ ತಗೊಂಡಿದ್ದಾರೆ ಬಿಡೋ ಅಂತ ಅಂತಿರ್ತಾರೆ. ಗೌರವ ಡಾಕ್ಟರೇಟ್ಗಂತೂ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ ಇವಾಗ, ಹಂಗೆ ಕೆಡಿಸಿಟ್ಬಿಟ್ಟಿದ್ದಾರೆ ಯೂನಿವರ್ಸಿಟಿಗಳವರು ಮತ್ತು ಆಶಾ ಬರುಕರು ಸೇರಿ. ಆದರೆ ಇವತ್ತು ನಮ್ಮ ನಾಗಲಿಂಗ ಅವ್ರ ತಬಲ ಕೇಳಿ ತುಂಬ ಸಂತೋಷ ಆಯಿತು. ಮತ್ತು ನಾಗಲಿಂಗ ಕೇವಲ ತಬಲವಾದಕರು, PhD ಮಾಡಿದವರು, ಅಂಗವಿಕಲರು ಅಷ್ಟೇ ಅಲ್ಲ, ಅವರು ಒಳ್ಳೆ ದೇಶಭಕ್ತರು. ಗುರುಗಳ ಬಗ್ಗೆ ಬಹಳ ಪ್ರೀತಿ. ಒಬ್ಬರು ಗುರುಗಳಿಗೆ ಅವ್ರ ಖರ್ಚಿಂದ ಸ್ಪಿರುಲಿನ ಕೊಡಿಸ್ತಾರೆ. ಒಬ್ಬರು ಗುರುಗಳಿಗೆ ಅವನು ಸ್ವತಃ ಸ್ಪಿರುಲಿನ ತರಿಸ್ಕೊಂಡು ಕಾಯಂ ತಗೊಳ್ಳಿ ಇದನ್ನ ಅಂತೇಳಿ ಅವ್ರಿಗೆ ಪ್ರೀತಿ ಪಾತ್ರರಾದ ಗುರುಗಳವರು ಅವರಿಗೆ ಸ್ಪಿರುಲಿನ ಮಾತ್ರೆ ನುಂಗಿಸ್ತಿದ್ದಾರೆ. ಅಂದ್ರೆ ಈ ಥರ ದಾಸೋಹ ಗುಣ, ದೇಶಭಕ್ತಿ, ಸೂಲಿಬೆಲೆ ಚಕ್ರವರ್ತಿ ಗುರು ಇದ್ದಂಗೆ ಅವರಿಗೆ ನಮ್ಮ ನಾಗಲಿಂಗಿಗೆ. ಇಂತಹ ಒಬ್ಬ ಸಾಧಕ ನಾಗಲಿಂಗ ಮುರುಗಿ ಅವರೇ. ಇನ್ನು ಸಂಗೀತದ ಬಳಗ ದೊಡ್ಡ ಲಿಸ್ಟ್ ಇದೆ ಅದು. ನಮ್ಮ ನಾಗೇಂದ್ರ ರಾಣಾಪುರವರು ಬಹಳ ದಿವಸದಿಂದ ಕರೆಸ್ಬೇಕು ಕರೆಸ್ಬೇಕು ಅನ್ಕೊಂತಿದ್ವಿ. ಮತ್ತೆ ಶಿವರಾತ್ರಿಗೆ ಯಾರನ್ನು ಕರೆಯೋದು ಅಂತ ಹೇಳಿ ವಿಚಾರ ಮಾಡುವಾಗ ಶಿವರಾತ್ರಿಗಂತೂ ಕೇಶವಮೂರ್ತಿಯವ್ರ ಬಳಗ ಕಾಯಂ ಇರ್ತದೆ ಜಾಗರಣೆ ಮಾಡೋಕ್ಕೆ. ಈ ನಾಗೇಂದ್ರ ರಾಣಾಪುರವ್ರಿಗೆ ಕೇಳಿದ್ವಿ, ಅವ್ರಿಗೆ ಜಾಗರಣೆಗೆ ಬರೋಕ್ಕೆ ಅನುಕೂಲ ಇರಲಿಲ್ಲ, ಅವ್ರಿಗೆ ಬೇರೆ ಕಡೆ ಕಾರ್ಯಕ್ರಮ ಇತ್ತು. ಹಾಗಾದ್ರೆ ಈ ಸರಿ ರಾಗಯೋಗಿ ರಾಗದ ಸಂಕಣ್ಣನ ಸ್ಮರಣೋತ್ಸವ ಇಟ್ಟಿದ್ದು ಯಾರಿಗೋಸ್ಕರ ಅಂದ್ರೆ ನಾಗೇಂದ್ರ ರಾಣಾಪುರ ಅವ್ರಿಗೋಸ್ಕರನೇ.
ನಾಗೇಂದ್ರ ಅಣ್ಣಪುರವ್ರನ್ನ ಕರೆಸ್ಬೇಕು, ಅವ್ರ ಮಕ್ಕಳು ಅವ್ರ ಮನೆಯವ್ರು ಎಲ್ಲರೂ ಸಂಗೀತಗಾರರು. ನೋಡಿ ಹಾಡಿದ್ನಲ್ಲ ವಿನೀತ್, ಬಸವರಾಜ ರಾಜಗುರು ಅವ್ರು ನೆನಪು ಬರಂಗ ಆಡ್ಬಿಟ್ಟ ಆ ವಚನಗಳು, ಅವ್ರು ಹಾಡಿದ ವಚನಗಳವು ಅಷ್ಟು ಚೆನ್ನಾಗಿ ತಯಾರು ಮಾಡಿದ್ದಾರೆ ಮಕ್ಕಳನ್ನ. ಪುನೀತ್ಗೆ ತಬಲ ಕಲಿಸಿದ್ದಾರೆ, ವಿನೀತ್ಗೆ ಸಂಗೀತ ಕಲಿಸಿದ್ದಾರೆ. ಇಬ್ರು ಜ್ಯೋತಿಯವರು ಹಾಡ್ತಾರೆ, ಇವರು ಹಾಡೋದು ಹಾರ್ಮೋನಿಯಂ ಬಾರಿಸೋದು ಜೊತೆ ಮಕ್ಕಳನ್ನ ತುಂಬ ಚೆನ್ನಾಗಿ ತಯಾರು ಮಾಡ್ತಾರೆ. ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಸಂಗೀತ ಶಾಲೆಯನ್ನು ತೆಗೆದು ಬಹಳ ಚೆನ್ನಾಗಿ ಬೆಂಗಳೂರಂತ ಬೆಂಗಳೂರಿನಲ್ಲಿ ಅಲ್ಲಿ ಕಷ್ಟ ಸಂಗೀತ ಕಲಿಸೋದು, ಯಾಕಂದ್ರೆ ಸಂಗೀತ ಕಲಿಯಕ್ಕೆ ಬರೋರು ಕಷ್ಟ. ಆದ್ರೆ ಇವ್ರ ಹತ್ರ ಬಹಳ ಜನ ಮಕ್ಕಳು ಬರ್ತಾರೆ, ಯಾಕಂದ್ರೆ ಇವ್ರ ಪ್ರೀತಿ ಮತ್ತು ಸರಳವಾಗಿ ಕಲಿಸ್ತಾರೆ, ತುಂಬ ಶಾಸ್ತ್ರೀಯವಾಗಿ ಹೋಗಲ್ಲ ಅವರು. ವಚನಗಳನ್ನು ಹಾಡೋದು, ದಾಸರ ಪದಗಳನ್ನು ಹಾಡೋದು ಕಲಿಸ್ತಾರೆ. ಅದೇ ನಾನು ಲತಂಗು ಹೇಳ್ತಾ ಇರೋದೇನೆಂದರೆ, ನೀ ಶಾಸ್ತ್ರೀಯ ಸಂಗೀತದ ಬಿಟ್ಬಿಟ್ಟು ಸುಗಮ ಸಂಗೀತ ಪ್ರಾಕ್ಟೀಸ್ ಮಾಡಿ, ನೀನು ಎಲ್ಲಿರ್ತೀಯೋ ಅಲ್ಲೇ. ಈಗ ಅವ್ರಿಗೆ ಕೆಲಸ ಜಾಸ್ತಿ ಇಲ್ಲ ಅವರಿಗೆ, ಆರೋಗ್ಯ ಇಲಾಖೆಯಲ್ಲಿ ಲೆಪ್ರಸಿ ವಿಭಾಗದಲ್ಲಿ, ಕುಷ್ಠರೋಗ ವಿಭಾಗದಲ್ಲಿ ಅವರಿಗೆ SDC ಮಾಡಿದ್ದಾರೆ. ಅದಕ್ಕೆ ಸುಗಮ ಸಂಗೀತ ಕಲ್ಸಕ್ಕೆ ಶುರು ಮಾಡಮ್ಮ. ತಾಯಂದರು ಬೇರೆ ಬೇರೆಯವ್ರು ಬರ್ತಾರೆ, ಸಮಯ ಆವಾಗ ಸಮಯ ಆಗಿದ್ರು ಬೆಳಿಗ್ಗೆ ಸಂಜೆ ಅಥವಾ ಶನಿವಾರ ಭಾನುವಾರ ಸಂಗೀತ ಕಲಿಸ್ಬೋದು ಅಂತ ತಿಳ್ಕೊಂಡು ಹೇಳಿದ್ದೀನಿ. ಅಂದರೆ ಕಲೆ ನಾವು ಪ್ರೋತ್ಸಾಹ ಮಾಡಿದ್ರೆ ಮಾತ್ರ ಕಲೆ ಉಳಿತದೆ, ಇಲ್ಲದ್ರೆ ಕಲೆ ಹಾಳಾಗೋಗ್ಬಿಡುತ್ತೆ. ಕಲೆ ಹಾಳಾಯ್ತು ಅಂತಂದ್ರೆ ಮನುಷ್ಯನ ಜನ್ಮಕ್ಕೆ ಏನ್ ಬೆಲೆ ಇದೆ? ಈಗ ಹೇಳಿದ್ರಲ್ಲ, ಸಂಗೀತ ಸಾಹಿತ್ಯ ಕಲೆ ಇಲ್ಲದೆ ಇದ್ರೆ ಕೊಂಬು ಬಾಲವಿಲ್ಲದ ಪಶು ಅಂದ್ರೆ ಮನುಷ್ಯ ಅಂತಾನೆ. ಮನುಷ್ಯ ಪಶು, ಕೊಂಬು ಬಾಲ ಇಲ್ಲದ ಪಶು ನೀವು ಕಲ್ಪಿಸ್ಕೊಳಕ್ ಆಗಲ್ಲ. ಮನುಷ್ಯನಿಗೆ ಹಂಗೆ ಹೇಳಿರೋದು ಋಷಿಗಳು. ಅದಕ್ಕೆ ಮನುಷ್ಯರಾಗಿ ಹುಟ್ಟಿದ ಮೇಲೆ ನಿಮಗೆ ಸಂಗೀತ ಸಾಹಿತ್ಯ ಕಲೆ ಬಗ್ಗೆ ಆಸಕ್ತಿ ಇರಬೇಕು, ಕಲ್ತಿರ್ಬೇಕು. ಅದಕ್ಕೆ ನಾವು ತಿಳ್ಕೋಬೇಕು. ಪ್ರತಿಯೊಬ್ಬರು ಕೂಡ ನಮ್ಮಲ್ಲಿ ಜಾನಪದ ಗಲತಿಯರು ಕಲಾವಿದರಾಗಿರ್ತಿದ್ರು. ಅವ್ರು ಕುಟ್ಟುವಾಗ, ಬೀಸುವಾಗ, ಅವರು ಅಡುಗೆ ಮಾಡುವಾಗ ಹಾಡ್ಕೊಂತ ಮಾಡ್ತಿದ್ರು. ಅಂತಹ ನಾಗೇಂದ್ರ ರಾಣಾಪುರ ಅವರು ಬೆಂಗಳೂರಿನಲ್ಲಿ ಕಲೆ ಉಳಿಸಿದ್ದಾರೆ, ಜೊತೆ ಭಕ್ತಿ ಉಳಿಸ್ಕೊಂಡಿದ್ದಾರೆ ಅವರು. ದಾಸೋಹಿಗಳು, ಅವರು ಕೂಡ ದಾಸೋಹಿಗಳೇ. ಮಹಾಮನೆಗೆ ದಾಸೋಹ ಮಾಡ್ತಿರ್ತಾರೆ. ಓಂಕಾರಕ್ಕವ್ರ ಹತ್ರ ಏನೂ ಫಲ ಅಪೇಕ್ಷೆ ಇಲ್ಲದೆ ಬಸವ ಧ್ಯಾನ ಸೆಂಟ್ರಲ್ಲಿ ಸೇವೆ ಮಾಡ್ತಿರ್ತಾರೆ. ಅಂತಹ ನಾಗೇಂದ್ರ ರಾಣಾಪುರ ಅವರ ಎಲ್ಲ ಕುಟುಂಬ ವರ್ಗದವರೇ. ಹಾಗೂ ಕೇಶವಮೂರ್ತಿ ನಾವು ಆತ್ಮೀಯ ಸ್ನೇಹಿತರು ಶಾಲೆಯಲ್ಲಿ ಹೋದಾಗಿಂದ. ಅದರಲ್ಲೂ ಮೊದಲು 1 to 7 ಅಲ್ಲೇನು ಸ್ನೇಹಿತರಾಗಿರ್ಲಿಲ್ಲ, ಅಷ್ಟಕ್ಕಷ್ಟೇ ಇದ್ವಿ. ಹೈಸ್ಕೂಲಿಂದ ಆತ್ಮೀಯ ಗೆಳೆಯರ. ಯಾಕೆ ಅಂದರೆ ಕೇಶವಮೂರ್ತಿ ನನಗೊಂದು ಉಪಕಾರ ಮಾಡಿದ್ದೇನಂತಂದ್ರೆ, ರಾಮಾಯಣದಲ್ಲಿ ಒಂದು ಪ್ರಸಂಗ ಬರುತ್ತೆ. ಆಂಜನೇಯ ಈ ಸಮುದ್ರ ಹಾರೋ ಸಾಮರ್ಥ್ಯ ಅವನಿಗಿರುತ್ತೆ, ಆದರೆ ಋಷಿಗಳ ಶಾಪದಿಂದ ಅವನಿಗೇನ್ ಮಾಡ್ಬಿಟ್ಟಿರ್ತಾನೆ, ಅವನಿಗೆ ಶಕ್ತಿ ಗೊತ್ತಾಗೋದು, ಎಲ್ಲರಿಗೂ ಚೇಷ್ಟೆ ಮಾಡ್ತಿರ್ತಾನೆ ಬಹಳ ಚಿಕ್ಕ ಹುಡುಗ ಇದ್ದಾಗ. ಅದಕ್ಕೆ ಇನ್ನೊಬ್ರು ಹೇಳೋವರೆಗೂ ನಿನ್ ಶಕ್ತಿ ನಿನಗೆ ಗೊತ್ತಾಗದೇ ಇರಲಿ ಅಂತ ಶಾಪ ಕೊಟ್ಬಿಟ್ಟಿರ್ತಾನೆ. ಅದಕ್ಕೆ ಜಾಂಬವಂತ ಹನುಮಂತನ ಶಕ್ತಿಯನ್ನ ಹನುಮಂತನ ತಿಳಿಸ್ಕೊಡ್ತಾನೆ. ಹಾಗೆ ನನ್ನ ಭಾಷಣದ ಕಲೆ, ನನ್ನ ಸಾಮರ್ಥ್ಯವನ್ನ ಏನಾದರೂ ಪ್ರೋತ್ಸಾಹಿಸಿದ್ರು ಅಂದ್ರೆ ನನ್ನ ಜೀವನದಲ್ಲಿ ಇಬ್ರು, ಕೇಶವಮೂರ್ತಿ, ಇನ್ನು ಭದ್ರಪ್ಪ ಅಂತ ಒಬ್ರು ಇದ್ರು, ಅವರಿಲ್ಲ, ಇಲ್ಲಿ ಬಂದಿಲ್ಲ, ತೀರ್ಕೊಂಡಿದ್ದಾರೆ ಅವರು. ಭದ್ರಪ್ಪ ಮತ್ತು ಕೇಶವಮೂರ್ತಿ ನನ್ನನ್ನು ನಿಜವಾಗಿ ಹೈಸ್ಕೂಲಲ್ಲಿ ರೂಪಿಸಿದವರು. ಇಲ್ಲಾಂದ್ರೆ ಹೈಸ್ಕೂಲಲ್ಲಿ ಬಹಳ ಜನ ಕೆಟ್ಟೋಗ್ಬಿಡ್ತಿದ್ರು ನಮ್ಮ ಶಾಲೆಯಲ್ಲಿ, ಹಾಸ್ಟೆಲಲ್ಲಿ. ಹಾಗೆ ಕೆಡ್ಲಾರ್ದಂಗೆ ನಿನ್ನಲ್ಲಿ ಸಾಮರ್ಥ್ಯ ಇದೆ, ನೀನು ಬಹಳ ದೊಡ್ಡ ವ್ಯಕ್ತಿ ಆಗ್ಬೋದು, ನಮ್ಮ ಸ್ಕೂಲ್ಗೆ ದೊಡ್ಡ ವ್ಯಕ್ತಿ ಆಗ್ಬೋದು, ನಿನ್ನಲ್ಲಿ ಅಂಥ ಸಾಮರ್ಥ್ಯ ಇದೆ ಅಂತ ಹೇಳಿ ಬೆಳೆಸಿದಂಥ ಸ್ನೇಹಿತರು. ನಮಗಿಂತ ಒಂದು ವರ್ಷ ಮುಂದಿನ ಕ್ಲಾಸಲ್ಲಿದ್ದರು. ಇವ್ರ ಕ್ಲಾಸಲ್ಲೇ ನನಗೆ ಆತ್ಮೀಯ ಗೆಳೆಯರಿಬ್ಬರು ಇದ್ದರು. ಅಂತ ಕೇಶವಮೂರ್ತಿ ಯಾವಾಗಲೇ ಕರೆದ್ರು ಕೂಡ ಬರಕ್ಕೆ ಬಹಳ ಖುಷಿ ಕೇಶವಮೂರ್ತಿಗೆ. ಅವರ ಸ್ನೇಹಿತರಾದಂಥ, ಹಿರಿಯ ಸ್ನೇಹಿತರಾದಂಥ ನಮ್ಮ ನಂಜುಂಡಯ್ಯನವರು, ಅವರು ದೊಡ್ಡ ವಿದ್ವಾಂಸರು, ಈಗ 70 ವರ್ಷ. ಅವರು ಹಾಡ್ತಿದ್ರೆ ನನಗೆ ಯೇಸುದಾಸ್ ನೆನಪಾಗುತ್ತೆ, ಅಷ್ಟು ಚೆನ್ನಾಗಿ ಹಾಡ್ತಾವರು ತುಂಬ. ಮತ್ತೆ ನಂಜುಂಡಯ್ಯನವ್ರದ್ದು ಒಂದು ಸ್ಪೆಷಾಲಿಟಿ ಏನು ಅಂದರೆ, ದುಶ್ಚಟಗಳನ್ನು ಏನೂ ಕಲ್ತಿಲ್ಲ ಅವರು. ವಿದ್ವಾಂಸರುಗಳಿಗೆ ಚಟ ಇಲ್ಲದೆ ಇರೋದು ತುಂಬ ಕಡಿಮೆ. ನಾನಿಲ್ಲಿ ಇವ್ರನ್ನೆಲ್ಲ ಯಾಕೆ ಕರೆಸ್ತೀನಿ ಅಂದರೆ, ರಾಮಲಿಂಗಪ್ಪ ಅವರಾಗಲಿ, ನಂಜುಂಡಯ್ಯನವರಾಗಲಿ, ಕೇಶವಮೂರ್ತಿ ಆಗಲಿ, ನಮ್ಮ ಆಂಜನೇಯ ರೆಡ್ಡಿ ಇದೇ ಸಾರಿ ಬಂದಿದ್ದಾರೆ. ಇವ್ರು ಯಾರೂ ಕೂಡ ಒಂದು ಸಣ್ಣ ಚಟವನ್ನು ಮಾಡೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಕರೆಸ್ತಿರ್ತೀವಿ ಭಕ್ತಿ ಪರಿಸರಕ್ಕೆ. ಅಂತಹ ಎಲ್ಲ ನಂಜುಂಡಯ್ಯ ಸರ್ ಬಹಳ ಅದ್ಭುತವಾಗಿ ವಚನಗಳನ್ನು ತುಂಬ ಕಲ್ತಿದ್ದಾರೆ ಅವರು, ತುಂಬ ಚೆನ್ನಾಗಿ ಹಾಡಿದ್ದಾರೆ. ನಂಜುಂಡಯ್ಯ ಮಾಸ್ಟರ್ ಅವರೇ, ರಾಮಲಿಂಗಪ್ಪನವರು, ಪಾಟೀಲ್ರವರೇ ಮತ್ತು ಆಂಜನೇಯ ರೆಡ್ಡಿ ಅವರು ಒಳ್ಳೆ ಸಂಗೀತಗಾರರು. ಈಗ ಕಷ್ಟ ಆಗ್ತಿದೆ ಅವ್ರಿಗೆ ಹಾಡೋಕ್ಕಷ್ಟೇ. ಜೀವನದಲ್ಲಿ ಭಾಳ ನೊಂದಿದ್ದಾರೆ, ಜೊತೆಗೆ ಪ್ಯಾರಾಲಿಸಿಸ್ ಆಗಿತ್ತು ಅವ್ರಿಗೆ, ಹಾಡೋದಕ್ಕೆ ಆಗ್ತಿರ್ಲಿಲ್ಲ. ಅಂಥದ್ರಲ್ಲಿ ಸುಧಾರಣೆ ಆಗಿ ಇಲ್ಲಿ ತನಕ ಬಂದು ಹಾಡಿದ್ದಾರೆ ಆಂಜನೇಯ ರೆಡ್ಡಿ ಅವರೇ. ಮತ್ತು ಇನ್ನು ನಮ್ಮ ಬಸವಶ್ರೀ ಅಂತ ಒಬ್ರು ಬಂದಿದ್ದಾರೆ ಕೊಪ್ಪಳದಿಂದ. ಅನ್ನಪೂರ್ಣಕ್ಕಂಗೆ ನೋಡಕ್ ಬಂದವರು ಇವರೆಲ್ಲ. ಆದರೆ ಸಾಧಕರು ಅವರು. ಯಾಕೆ ಅವ್ರನ್ನ ವೇದಿಕೆ ಮೇಲೆ ಕೂಡಿಸಿದೀವಿ ಅಂತಂದ್ರೆ, ಸಾಧನೆ ಜೀವನದಲ್ಲಿ ಒಳ್ಳೆ ಮಾರ್ಗ ಹಿಡಿದು ಬಸವ ತತ್ವವನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕ್ತಾ ಇರ್ತಕ್ಕಂಥ ಬಸವಶ್ರೀ ಅವರೇ. ಮತ್ತು ಇನ್ನೆಲ್ಲ ಎಲ್ರದ್ದು ನಮ್ಮ ಸುನೀಲ್ ಗೋಖಲೆ ಅವರು ಬಂದಿದ್ದಾರೆ. ಅವ್ರ ಮಧ್ಯೆ ಕಂಡು ಹೋಗ್ಬಿಡ್ತು ಅವರಿಗೆ. ಅಂದರೆ MBBS ಆದಮೇಲೆ ಡಾಕ್ಟ್ರು ಅಂದರೆ ಕೆಲಸ ಸಿಕ್ಕ ಮೇಲೆ ಅವ್ರಿಗೆ ಕಣ್ಣು ಹೋಯ್ತು, ಪೂರ್ಣ ಕಾಣಿಸೋದೇ ಇಲ್ಲ, ಇವಾಗ ಏನೂ ಕಾಣಿಸೋದಿಲ್ಲ. ಆದರೂ ಕೂಡ ನಮ್ಮ ಸರ್ಕಾರದವರು KMC ಅವರು ಅವ್ರಿಗೆ ಉದಾಸೀನ ಮಾಡಲಾರ್ದೇನೆ, ಅವ್ರಿಗೆ ತೊಂದರೆ ಕೊಡಲಾರ್ದೇನೆ ಅವರಿಗೆ ಟೀಚಿಂಗ್ ಲೈನ್ ತಗೊಂಡು ಈಗ ಅವರು ಪ್ರಾಧ್ಯಾಪಕರಾಗಿ ಟೀಚ್ ಮಾಡ್ತಾರೆ ಮಕ್ಕಳಿಗೆ. ಸಾಮುದಾಯಿಕ ಆರೋಗ್ಯ ವಿಭಾಗದಲ್ಲಿ ಅವರು ಟೀಚ್ ಮಾಡ್ತಾರೆ, ಅಂದರೆ ಉಪನ್ಯಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ನಮ್ಮ ಅಂಧ ಸಮಾಜದ ಸಂಘಟನೆಗೆ ಪ್ರಯತ್ನ ಪಡ್ತಿರ್ತಾರೆ. ಇವತ್ತು ಅವ್ರದ್ದು ಇಲ್ಲದೇ ಇದ್ರೂ ಕೂಡ ನಮ್ಮ ನಾಗಲಿಂಗ ಅವ್ರು ಬರ್ತಿದ್ದಾರೆ ಅಂದ ಕೂಡಲೇ ಅವ್ರ ಜೊತೆಗೆ ಬಂದಿದ್ದಾರೆ ಸುನಿಲ್ ಗೋಖಲೆ ಸರ್ ಅವರು, ಡಾಕ್ಟ್ರ್ ಅವರೇ, ಮತ್ತು ನಮ್ಮ ಚನ್ನಬಸವ ಶರಣರು ಎಲ್ಲರೂ ಆದರೂ ಅಂತ ಕಾಣುತ್ತೆ ವೇದಿಕೆ ಮಾಡಿದವರು. ಅಕಸ್ಮಾತ್ ಯಾರ್ದಾದ್ರು ಬಿಟ್ಟಿದ್ರೆ ದಾಸೋಹಿಗಳು ಬಹಳ ಮುಖ್ಯ ನೋಡ್ರಿ. ಈ ಎಲ್ಲ ಕಾರ್ಯಕ್ರಮ ನಡೀಬೇಕಾದ್ರೆ ದಾಸೋಹಿಗಳು ಬೇಕಲ್ಲ. ನಮ್ಮ ಮುಕ್ತಾಯಕ್ಕ ನಿಜವಾಗಿ ಮುಕ್ತ ಆಕೆ ಹೆಸರು, ಇಟ್ಟ ಹೆಸರು ಮುಕ್ತ, ಆದರೆ ಆಕೆ ಬದುಕು ಮುಕ್ತಾಯಕ್ಕನ ಬದುಕೇನೆ. ಅಂದರೆ ಶರಣರು ನಾವು ತಿಳ್ಕೊಂತೀವಿ 12ನೇ ಶತಮಾನದಾಗ ಅಷ್ಟೇ ಶರಣರಿದ್ರು ಅಂತ ಹೇಳಿ, ಇಲ್ಲ. ಮುಕ್ತಾಯಕ್ಕನಂತವರು ಅವರು ಪ್ರಾಯಶಃ ಐಕ್ಯ ಸ್ಥಿತಿ ಮುಟ್ಟೋದು, ಪ್ರಸಾದಿ ಸ್ಥಳ, ಆಕೆ ಷಟಸ್ಥಳ ಆರು ಹೇಳಲಿಕ್ಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ಆಕೆ ಬದುಕಿದೆಯಲ್ಲ, ತನ್ನ ಬಡದ ಕಷ್ಟದಲ್ಲಿರ್ತಕ್ಕಂಥ ಬಂಧುಗಳನ್ನ ತನ್ನ ಮನೇಲಿ ಇಟ್ಕೊಂಡು ಅವರ ತಂಗಿ ಪ್ರಾಯಶಃ ಸ್ನೇಹ ಅಮ್ಮ ಏನಾಗಬೇಕು? ಅಲ್ಲ, ನಿಂಗೆ ಏನಾಗಬೇಕು? ತಂಗಿ. ಆಕೆ ಕಷ್ಟದಲ್ಲಿದ್ದಾಗ ತಂಗಿ ಮಕ್ಕಳನ್ನ ತನ್ನ ಮನೇಲೇ ಇಟ್ಕೊಂಡು ಅವ್ರ ಮಕ್ಕಳನ್ನ ಸಂಪೂರ್ಣವಾಗಿ ತನ್ನ ಮಕ್ಕಳ ಜೊತೆ ಜೊತೆಗೇನೆ ಪ್ರೀತಿಸಿ ಈಗ ಅವರು ಪ್ರಾಯಶಃ ಮುಕ್ತಾಯಕ್ಕನ ನಮ್ಮ ಬಸವರಾಜ್ ಅವರ ಆಶ್ರಯ ಸಿಗದೆ ಹೋಗಿದ್ರೆ ಅವ್ರು ಇನ್ನೂ ಎಷ್ಟು ಕಷ್ಟಪಡ್ಬೇಕಾಗಿತ್ತು. ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಸಿಗ್ತಿತ್ತೋ ಇಲ್ವೋ, ಬಹಳ ಒಳ್ಳೆ ವಿದ್ಯಾಭ್ಯಾಸ ಮಾಡಿದರು ಒಂದು ಎರಡು ಮಕ್ಕಳು. ಜೊತೆಗೆ ಅಪ್ಪ ಅಮ್ಮ ಇಬ್ಬರು ತೀರ್ಕೊಂಡ್ಬಿಟ್ರು ಅವರ ಸಂಬಂಧಿಕರಲ್ಲಿ. ಆ ಎರಡು ಮಕ್ಕಳು ತನ್ನ ಜೊತೆಗೆ ಇಟ್ಕೊಂಡು ಅವರು ಈಗ ಒಬ್ಬ ನೇವಿಗೆ ಹೋಗಿದ್ದಾನೆ, ಒಬ್ಬ ಚೆನ್ನಾಗಿ ಓದ್ತಾ ಇದ್ದಾನೆ. ಇದು ಶರಣರ ಜೀವನ ಅಂತಂದ್ರೆ. ಶರಣರ ಜೀವನ ಅಂತಂದ್ರೆ ಬರೀ ವಿಭೂತಿ ಹಚ್ಕೊಂಡು ಲಿಂಗ ಕಟ್ಕೊಂಡು ಅದು ಮಾಡಿ ಒಳ್ಳೇದು, ಅದು ಶರಣರ ಜೀವನನೇ. ಆದರೆ ತತ್ವದಂತೆ ನಡೀದೆ ಹೋದರೆ ಅದು ನಾವು ಶರಣರಿಗೆ ಮಾಡ್ತಕ್ಕಂಥ ಅಪಮಾನ. ಅಂತಹ ಮುಕ್ತಾಯಕ್ಕ ಮೊನ್ನೆ ತಾನೇ ಈ ಸರಿ ಮಾರ್ಚ್ ತಿಂಗಳ ದಾಸೋಹ ಅಂದರೆ ಅವರ ಮಗ, ಈಗ ಮಗ ಸೊಸೆ ವಿದೇಶದಲ್ಲಿದ್ದಾರೆ, ಇಲ್ಲಿ ತಾಂಜೇನಿಯಾದಾಗ ನೆದರ್ಲ್ಯಾಂಡ್ಸಲ್ಲಿ ಇದ್ದಾರೆ. ಅವರ ಇಬ್ಬರು ಇಂಜಿನಿಯರ್ಸ್. ಅದನ್ನು ಆ ಸೊಸೆ ಮಾಡ್ಕೊಂಡಿದ್ದ ಅದು ಒಂದು ಕಥೆ, ಅದ್ಭುತ ಕಥೆ ಅದು. ಅದು ಇವಾಗ ಹೇಳಕ್ ಸಮಯ ಇಲ್ಲ. ಮತ್ತೆ ನಿಮ್ಮನ್ನು ಬಸವ ತತ್ವದಿಂದ ಮತ್ತೆ ಇನ್ನೆಲ್ಲೋ ಕರ್ಕೊಂಡೋದಂಗೆ ಆಗ್ಬಿಡುತ್ತೆ. ಆ ಮುಕ್ತಾಯಕ್ಕಂತಲೇ ಕೇಳ್ಕೊಡ್ರಿ ಆ ಕಥೆ ಬೇಕಂದ್ರೆ. ಎಂಥ ಒಳ್ಳೆ ನಿರ್ಧಾರ ತಗೊಂಡು ಮಗ ಮತ್ತು ಅಪ್ಪ ಅಮ್ಮ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಂತಹ ಮುಕ್ತಾಯಕ್ಕ ಬಸವರಾಜು ಅವರಿಗೆ ನಾನು ಶರಣಗಳನ್ನು ಸಲ್ಲಿಸಿ, ಬಂಧುಗಳೇ, ಮತ್ತೆ ಇನ್ನು ನೀವೆಲ್ಲ ಅದೇ ಈ ಗುಡ್ಡಕ್ಕೆ ಬರಬೇಕಾದ್ರೆ ನೀವೆಲ್ಲವನ್ನು ಬಿಟ್ಟೇ ಬರಬೇಕು. ಈಗ ನಮ್ಮ ಆಶ್ರಮ ಬಸವಣ್ಣ ಎಂಥ ಜಾಗದಲ್ಲಿ ಸ್ಥಾಪನೆ ಮಾಡಿಸಿದಾರಂದ್ರೆ, ಎಲ್ಲೋ ಹೋಗ್ತೀನಿಯಪ್ಪ ದಾರಿಗಳಿದೆ ಸಿಕ್ಕಿದೆ ಅಂತ ಹೋಗಂಗಿಲ್ಲ, ನೀವು ಬರೋಕ್ಕಾಗಂಗಿಲ್ಲ. ಅದಕ್ಕೆ ಹೈವೇನಲ್ಲೂ ಇಲ್ಲ, ಮೈನ್ ರೋಡಲ್ಲೂ ಇಲ್ಲ, ಇದು ಒಳಗಡೆ ಇದೆ. ನೀವೆಲ್ಲ ಬಂದಿರತಕ್ಕಂಥ ಎಲ್ಲರಿಗೂ ನಾನು ಶರಣಾರ್ಥಿಗಳನ್ನು ಹೇಳಿ, ನಮ್ಮ ಮಂಜು ಇವತ್ತು ಮಂಜುಗೂ ಬಿಡುವೆ ಸಿಗಲ್ಲ ಅಂಥದ್ರಲ್ಲಿ ಇವತ್ತು ಬಂದು ನಿರೂಪಣೆ ಮಾಡಿದ್ದಾರೆ ಡಾಕ್ಟರ್ ಮಂಜುನಾಥ್ ಕಳಿಮನಿಯವರೇ. ಮತ್ತು ಎಲ್ಲರಿಗೂ ಶುಭಾಶಯಗಳನ್ನು ಹೇಳಿ, ಇನ್ನು ನನ್ನ ಕೆಲಸವನ್ನು ನಮ್ಮ ಸಂಗಮೇಶ್ವರ ಸ್ವಾಮಿಗಳು ಮುಗಿಸ್ಬಿಟ್ಟಿದ್ದಾರೆ. ಅಂದರೆ ರಾಗಯೋಗಿ ರಾಗದ ಸಂಕಣ್ಣನ ಸಂಪೂರ್ಣ ಚರಿತ್ರೆಯನ್ನು ಹೇಳಿಬಿಟ್ಟಿದ್ದಾರೆ. ಇವರು ಶರಣರಿಗಿಂತ ಮೊದಲು ಬಂದಂಥ ಬೆಳ್ಳಿ ಚುಕ್ಕಿಗಳು, ರಾಗಯೋಗಿ ರಾಗದ ಸಂಕಣ್ಣ, ಇಳಿಹಾಳ ಬೊಮ್ಮಯ್ಯ ಇಂಥವ್ರು. ಇವರು ವಚನಗಳನ್ನು ಬರ್ದಿಲ್ಲ. ಅಂದರೆ ಬಸವಣ್ಣವ್ರಿಗಿಂತ ಮುಂಚೆ ಶರಣರಿದ್ರು ಕೂಡ ವಚನಗಳನ್ನು ಬರ್ದಿಲ್ಲ. ಜೇಡರ ದಾಸಿಮಯ್ಯನವರು ಹಿರಿಯ ವಚನಕಾರರು ಅಂತಾರೆ, ಅದರ ಅನುಭವ ಮಂಟಪದಲ್ಲಿ ಇದ್ರು ಅವರು. ಅದ್ರ ಬಗ್ಗೆ ಬರೀತೀನಿ ನಾನು, ಪುಸ್ತಕ ಬರೀತೀನಿ, ವಚನಾಂಕಿತಗಳ ಬಗ್ಗೆ ಪುಸ್ತಕ ಬರೆಯಕ್ಕೆ ಶುರು ಮಾಡ್ತೀನಿ. ಅದರಲ್ಲಿ ಸಂಪೂರ್ಣವಾಗಿ ಜೇಡರ ದಾಸಿಮಯ್ಯನವ್ರದ್ದು ವಚನಾಂಕಿತದ ಬಗ್ಗೆ, ಅವ್ರ ಜೀವನ ಚರಿತ್ರೆ ಬಗ್ಗೆ ಬರೀತೀನಿ, ಗೊತ್ತಾಯ್ತಲ್ವಾ? ಅಂದರೆ ವಚನಾಂಕಿತಗಳನ್ನ ಇಟ್ಕೊಳ್ಳೋದು, ವಚನಗಳನ್ನ ರಚನೆ ಮಾಡೋದು ಅನುಭವ ಮಂಟಪದಲ್ಲೇ ಉದಯ ಆಯಿತು, ಅನುಭವ ಮಂಟಪದಲ್ಲೇ ಉದಯ ಆಯಿತು. ಹಾಗಾದ್ರೆ ಸಣ್ಣವರಿದ್ದಾಗಿನ ವಚನಗಳು ಆಮೇಲೆ ಹೇಳಿದಾರೆ ಅವರು, ನೆನಪಿಸ್ಕೊಂಡು ಜೀವನ ಚರಿತ್ರೆಯನ್ನ ನಾವೆಂಗೆ ನೆನೆಸ್ಕೊಂಡು ಹೇಳ್ತೀವಲ್ಲ, ಹಾಗೆ ಬಸವಣ್ಣವರಾಗಲಿ, ಆಮೇಲೆ ಬೇರೆ ಬೇರೆ ಶರಣರು ಅನುಭವ ಮಂಟಪ ಕಟ್ಟುವವರೆಗಿನ ಘಟನೆಗಳನ್ನ ವಚನ ರೂಪದಲ್ಲಿ ರಚನೆ ಮಾಡಿಟ್ಟಿದ್ದಾರೆ. ಪ್ರಾಮಾಣಿಕರು ಅವರು. ಕೈಲಾಸವಾಸಿಯಾದ ಶಿವನನ್ನ ಸ್ತುತಿಸಿದ ವಚನಗಳನ್ನು ಕೂಡ ಬಿಟ್ಟಿಲ್ಲ ಶರಣರು. ಅಂದ್ರೆ ನಾವು ಹಿಂಗಿದ್ವಿ, ಹಿಂಗಾದ್ವಿ ಅನ್ನೋದನ್ನ ತಿಳಿಸ್ಕೊಡ್ಬೇಕು. ಯಾಕಂದ್ರೆ ಸತ್ಯವನ್ನು ಮರೆಮಾಚಿದ್ರೆ ಯಾವುದೂ ತತ್ವ ಗಟ್ಟಿಯಾಗಿ ಉಳಿಯಲ್ಲ. ತಿಳ್ಕೊಳ್ಳಿ ಅದನ್ನ, ಸತ್ಯ ಮರೆಮಾಚಬಾರ್ದು. ನಾವೇನಿದ್ವೋ, ನಾವೇನಾಗಿದ್ದೀವೋ, ಏನಿದ್ವಿ ಅನ್ನೋದು ಬೇಕು, ಏನಾಗಿದ್ದೀವಿ ಅನ್ನೋದಂತೂ ಜಗತ್ತಿಗೆ ಗೊತ್ತೇ ಗೊತ್ತಿರ್ತದೆ, ಅದನ್ನ ನಾವೇನು ಹೇಳಬೇಕಾಗಿಲ್ಲ. ಬಸವಣ್ಣವರು ವಿಶ್ವಗುರುವಾದರು, ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಇಷ್ಟಲಿಂಗವನ್ನು ಕೊಟ್ಟರು. ಆದರೆ ಬಸವಣ್ಣವ್ರು ಏನಾಗಿದ್ರು ಅನ್ನೋದನ್ನ ಅವರ ವಚನದಲ್ಲಿ ಇಟ್ಟಿದ್ದಾರೆ ಅವರು. ಕೈಲಾಸವಾಸಿ ಶಿವನ ಬಗ್ಗೆ ಭಕ್ತಿ ಇತ್ತು. ಆಮೇಲೆ ಕೈಲಾಸ ಅನ್ನುವಂತಕ್ಕಂಥ ಒಂದು ಲೋಕ ಇದೆ ಅಂತ ಗೊತ್ತಿದೆ ಇತ್ತು ಅವರಿಗೆ. ನನ್ನನ್ನು ಇಲ್ಲೇ ಬಿಟ್ಬಿಟ್ಟಿದ್ಯಾ, ಭೂಲೋಕದಲ್ಲಿ ಹುಟ್ಟು ಅಂತ ಹುಟ್ಟಿಸ್ಬಿಟ್ಟಿದೆಯಲ್ಲಪ್ಪ ಅಂತ ಹೇಳ್ತಾರೆ. ಆದ್ರೆ ಮುಂದೆ ಹೇಳಿದ್ರು, ದೇವಲೋಕ ಮರ್ತ್ಯಲೋಕ ಎಂಬುದು ಬೇರಿಲ್ಲ ಕಣ್ರಪ್ಪ, ಅದು ಇಲ್ಲೇ ಇದೆ, ಇಲ್ಲೇ ಇದೆ, ಇದನ್ನೇ ಕೈಲಾಸ ಮಾಡ್ಕೊಳ್ಳಿ, ಇದನ್ನೇ ಸ್ವರ್ಗ ಮಾಡ್ಕೊಳ್ಳಿ, ಮತ್ತೆ ಸತ್ ಮೇಲೆ ಸಿಗುತ್ತೆ ಅಂತ ಯಾರು ಆಸೆ ಇಟ್ಕೋಬೇಡಿ. ಸತ್ ಮೇಲೆ ಮತ್ತೆ ಇಲ್ಲಿಗೆ ಬರ್ಬೇಕು ನೀವು.
ಸತ್ ಮೇಲೆ ಜನ್ಮ ಇಲ್ಲ ಅಂತಲ್ಲ ಅದರ ಅರ್ಥ. ಆದ್ರೆ ಇಲ್ಲಿಗೆ ಬಂದು ಬರ್ಬೇಕೆ ಹೊರತು ಮತ್ತಿನ್ನೆಲ್ಲೋ ಯಾವುದೋ ನಕ್ಷತ್ರದಲ್ಲಿ ನಿಮ್ಮನ್ನು ತಗೊಂಡೋಗಿ ಹುಟ್ಟಿಸಲ್ಲ ದೇವರು, ಇಲ್ಲಿಗೆ ಬರಬೇಕು. ಅದಕ್ಕೆ ಹೇಗಿದ್ರು ಇಲ್ಲಿಗೆ ಬರೋದಿದೆ, ಚೆನ್ನಾಗಿ ಬದುಕ್ಬಿಡೋಣ. ಚೆನ್ನಾಗಿ ಬದುಕಿದ್ರೆ ನಮಗೆ ಒಳ್ಳೆ ಬದುಕು ಬಂದೇ ಬರ್ತದೆ, ಮುಂದಿನ ಜನ್ಮವೂ ಕೂಡ ಚೆನ್ನಾಗಿರುತ್ತೆ. ಆದ್ರಿಂದನೇ ನಾನು ಹೇಳೋದು, ಕೆಲವರು ಈ ಉಪವಾಸದ ಬಗ್ಗೆ ಮಾತಾಡುವಾಗ ಹೇಳ್ತಾರೆ, ಅಯ್ಯೋ ಬೇಡ ಬಿಡಿ ಸ್ವಾಮಿ, ನನಗೆ ಯಾಕೆ ವಯಸ್ಸಾಯಿತು, ಈಗ ಯಾಕೆ ಉಪವಾಸ, ಇನ್ಮೇಲೆ ಉಂಡುಂಡು ಸತ್ತು ಬಿಡೋಣ ಅಂತ. ಉಂಡುಂಡು ಸಾಯಕ್ಕೆ ಬರಲ್ಲ, ಗೊತ್ತಾಯ್ತಾ? ಉಂಡುಂಡು ಸಾಯಕ್ಕೆ ಹೋದ್ರೆ ICUನಲ್ಲಿ ಚುಚ್ಚಿಸ್ಕೊಂಡು ಕೊರೆಸ್ಕೊಂಡು ಸಾಯ್ಬೇಕಾಗುತ್ತೆ. ಅದಕ್ಕೆ ಹಂಗೆ ಬೇಡ, ವಯಸ್ಸಾದ್ಮೇಲೆ ಉಪವಾಸ ಮಾಡೋದು ಸುಲಭ. ನೋಡಿ, ನಮ್ಮ ಸುವರ್ಣಮ್ಮವ್ರು ಮುಂದೆ ಕೂತ್ಕೊಂಡು ನಗ್ತಿದ್ದಾರೆ. 73 ವರ್ಷ ಇವಾಗ. ಎಷ್ಟು ಜನ ಕೆಲಸ ಮಾಡ್ತಾರೆ ಅಂತಂದ್ರೆ, ಸುವರ್ಣಮ್ಮರಾಗ್ಲಿ ಮಾನಂದಕ್ಕವರಾಗ್ಲಿ, ಎಷ್ಟು ಅವರು ಅಷ್ಟೆಲ್ಲ ವಯಸ್ಸಾದರೂ ಕೂಡ ಒಳ್ಳೆ ಕೆಲಸ ಮಾಡ್ತಾರೆ, ಸೇವೆ ಮಾಡ್ತಾರೆ, ಯಾವ ಫಲಾಪೇಕ್ಷೆ ಇಲ್ಲದೆ ಸೇವೆ ಮಾಡ್ತಾರೆ. ಅಂತ ಅವ್ರು ಯಾಕೆ ಅಷ್ಟು ಚೆನ್ನಾಗಿದ್ದಾರೆ ಅಂದರೆ ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅವರು. ಈ ನನ್ನ ಮಾರ್ಗದಲ್ಲಿ ಚೆನ್ನಾಗಿ ನಡೀತಾರೆ, ರಾತ್ರಿ ಊಟ ಮಾಡೋದಿಲ್ಲ, ಆ ಹಣ್ಣು ತರಕಾರಿಗಳನ್ನು ಉಪಯೋಗಿಸ್ತಕ್ಕಂಥದ್ದು, ಇದು ಎಲ್ರಿಗೂ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು. ಅಂತಹ ಅನೇಕ ಜನ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಈ ಸಾರಿ ಜಾಗರಣೆ ತುಂಬ ಚೆನ್ನಾಗಾಯಿತು. 10 ಗಂಟೆಗೆ ಶುರು ಮಾಡಿದ್ವಿ, 9:30ಗೆ ಶ್ರುತಿ ಮಾಡಕ್ಕೆ ಶುರು ಮಾಡಿದ್ರು ಇವರು. ಶ್ರುತಿ ಮಾಡಕ್ಕೆ ಶುರು ಮಾಡಿದ್ರು ಅಂದ್ರೆ ಅವ್ರು ಎಷ್ಟೊತ್ತು ಹೋಗುತ್ತೋ ಗೊತ್ತಿಲ್ಲ ಅದು. ಅದಕ್ಕೆ ಕೇಶವಮೂರ್ತಿ ತಮಾಷೆ ಮಾಡ್ತಿದ್ದೆ, ನೀವು ಬಹಳ ಹಿಂಸಕ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಆ ಮೃದಂಗನ ಕುಟ್ಟಿ ಬಡಿದು ಚಚ್ಚಿ ಎಲ್ಲ ಮಾಡೋದನ್ನ ಸರಿಪಡಿಸ್ಬೇಕು, ಸುಮ್ಮನೆ ಬರಲ್ಲ ಅದು, ಗೊತ್ತಾಯ್ತಲ್ವ? 10 ಗಂಟೆಯಿಂದ ಶುರು ಮಾಡಿದ್ವಿ, 4:30ವರೆಗೆ, ಮಂಗಳ ಆಗೋತ್ತಿಗೆಲ್ಲ 4:45 ಆಯಿತು. ಅಲ್ಲಿವರೆಗೂ ಯಾರೂ ನಿದ್ದೆ ಮಾಡಿಲ್ಲ. ಅಂದ್ರೆ ಒಂದು 30 ಜನ ಎಚ್ಚರ ಇದ್ರು. ಅಷ್ಟು ಚೆನ್ನಾಗಿ ಎಲ್ಲರೂ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ನನಗೇನು ಕಷ್ಟ ಆಯಿತು ಅಂತಂದ್ರೆ ಜಾಗರಣೆ ಮಾಡಿದ್ದು, ನನಗೆ ಮರುದಿವಸ ರೆಸ್ಟ್ ತಗೊಳಕ್ಕೆ ಸಮಯ ಸಿಗಲಿಲ್ಲ. ನಿನ್ನೆ ಬೇರೆ ಬೇರೆ ಜನ ಬಂದರು, ಬೇರೆ ಬೇರೆ ಕಾರ್ಯಕ್ರಮಗಳು ಮಾತಾಡ್ಸೋದು, ಗುಡಿಗೆರೆಗೆ ಬೇರೆ ಹೋಗ್ಬೇಕಾಗಿತ್ತು. ಗುಡಿಗೇರಿಗೆ ಹೋಗಿ ಬಂದ್ವಿ. ಗುಡಿಗೇರಿಯಿಂದ ಬರೋ ಹೊತ್ತಿಗೆ 11:45 ಆಯಿತು ರಾತ್ರಿ ಮಲ್ಕೊಳ್ಳೋ ಹೊತ್ತಿಗೆ. ಇನ್ನು ಬೆಳಿಗ್ಗೆ 5 ಗಂಟೆಗೆ ಎದ್ದೇಳಲೇಬೇಕು, ಯಾಕೆ ಪಾದಯಾತ್ರೆ ಮನಗುಂಡಿಯಲ್ಲಿ. ಹಾಗಾಗಿ ಸ್ವಲ್ಪ ನನಗೆ ಸ್ಟ್ರೈನ್ ಆಯಿತು. ಅಷ್ಟು ಬಿಟ್ಟರೆ ಆ ಸ್ಟ್ರೈನ್ ಆಗಲಿ, ಅಷ್ಟಾದ್ರೇ ಹಬ್ಬ ಅಂತ ಅನಿಸುತ್ತೆ, ಚೆನ್ನಾಗಿರುತ್ತೆ. ಇಷ್ಟು ಜನ ಸಂತೋಷ ಪಟ್ಟರಲ್ಲ, ಇಷ್ಟು ಜನ ಎಲ್ರಿಗೂ ದಾಸೋಹ ಆಯಿತು, ಮತ್ತೆಲ್ಲರೂ ಸಂತೋಷ ಪಡ್ತೀರಾ, ಇನ್ನು ದಾಸೋಹದಲ್ಲೂ ಪಾಲ್ಗೊಳ್ರಿ ಅಂತ ತಿಳ್ಕೊಂಡು ಹೇಳ್ತಾ, ರಾಗಯೋಗಿ ರಾಗದ ಸಂಕಣ್ಣನ ಬದುಕನ್ನ ಮರ್ತೇ ಬಿಟ್ಟಿದ್ರು ಎಲ್ಲರೂ. ಅದನ್ನು ಚಿತ್ರಿಸಿದವರು ಅಂತಂದ್ರೆ ಸಿದ್ದಯ್ಯ ಪುರಾಣಿಕರು. ಸಿದ್ದಯ್ಯ ಪುರಾಣಿಕರು ಶರಣಚರಿತಾಮೃತದಲ್ಲಿ ಅವ್ರ ಚರಿತ್ರೆ ಎರಡೇ ಎರಡು ಸಾಲಲ್ಲಿ ಹೇಳಿ ಮುಗಿಸ್ಬಿಡ್ಬೋದು, ಅವ್ರದ್ದು ಮತ್ತು ತುರುಗಾಯಿ ರಾಮಣ್ಣಂದು. ಅವರಿಬ್ಬರದ್ದು ಚರಿತ್ರೆಯನ್ನು ಪೇಜ್ಗಟ್ಟಲೆ ಒಂದು 2-3 ಪೇಜ್ ಬರೆದಿದ್ದಾರೆ. ಯಾಕೆಂದ್ರೆ ಅದು ಸಿದ್ದಯ್ಯ ಪುರಾಣಿಕರ ಸಾಹಿತ್ಯ ಪ್ರಜ್ಞೆ, ಅವರ ಜಾಗೃತ ಪ್ರಜ್ಞೆ. ಸಿದ್ದಯ್ಯ ಪುರಾಣಿಕರ ಶರಣಚರಿತಾಮೃತ ಸಾಮಾನ್ಯ ಪುಸ್ತಕ ಅಲ್ಲ ಅದು. ನಿಮಗೆ.
ಈಗ ಮತ್ತೆ ಪ್ರಿಂಟ್ ಆಗಿದೆ, ತಪ್ಪುಗಳು ಬಹಳ ಉಳಿಸ್ಬಿಟ್ಟಿದ್ದಾರೆ, ಆದರೆ ಪ್ರಿಂಟ್ ಆಗಿದೆ, ತಗೊಂಡು ಓದಿ. ಸಾಹಿತ್ಯ ಪ್ರಕಾಶನದಲ್ಲಿ, ಸಾಹಿತ್ಯ ಭಂಡಾರದಲ್ಲಿ ಸಿಗುತ್ತೆ. ಮೊನ್ನೆ 2 ಪುಸ್ತಕ ತಗೊಂಡೆ ನಾನು, ನಾವು ನಾಗಲಿಂಗವ್ರ ಕಡೆಯಿಂದ ತರಿಸ್ಕೊಂಡೆ. ಅಂದರೆ ಅಷ್ಟು ಅದ್ಭುತವಾದಂತಹ ಪುಸ್ತಕ ಅದು. ಅಂತಹ ಪುಸ್ತಕದಲ್ಲಿ ಇದು ರಾಗಯೋಗಿ ರಾಗದ ಸಂಕಣ್ಣಂದು ಸಿಕ್ತು. ಅದು ಸಂಗೀತಕ್ಕೆ ಬೆಲೆ ಕೊಡ್ತಕ್ಕಂಥದ್ದು. ಅಂತಹ ನಿಸ್ಪೃಹವಾದ ಬದುಕು ರಾಗಯೋಗಿ ರಾಗದ ಸಂಕಣ್ಣಂದು. ರಾಜಸ್ಥಾನದಲ್ಲಿದ್ದರೂ ಕೂಡ ಅವನೇನು ಶ್ರೀಮಂತ ಆಗಲಿಲ್ಲ, ಪ್ರಾಯಶಃ ಬ್ರಹ್ಮಚಾರಿನೇ ಇರ್ಬೋದು. ಬ್ರಹ್ಮಚಾರಿಯಾಗಿ ಅಂದರೆ ತಾನ್ಸೇನನ ಗುರು ಒಬ್ಬರು ಬರ್ತಾನೆ. ತಾನ್ಸೇನನ ಗುರುಗಳು ಹರಿದಾಸ್ ಅಂತ ಹೇಳ್ಬಿಟ್ಟು, ಆ ಹರಿದಾಸನ ಸಂಗೀತ ಕೇಳಕ್ಕೆ ಅಂತಾನೆ ಅಕ್ಬರ್ ಮತ್ತೆ ತಾನ್ಸೇನ್ ಹೋಗಿ, ಅದು ರಾಜನಿಗೋಸ್ಕರ ಹಾಡಂದ್ರೆ ಹಾಡ್ತಿರ್ಲಿಲ್ಲ ಅವನು. ಅವನು ತಪ್ಪು ಹಾಡಿ ರಾಗನ ಆ ತಿದ್ದೋ ನೆಪದಲ್ಲಿ ಹರಿದಾಸರ ಸಂಗೀತ ಕೇಳ್ಕೊಂಡು ಬರ್ತಾನೆ. ಅಂದ್ರೆ ಬ್ರಹ್ಮಚಾರಿಗಳು ಪರಮಾತ್ಮನಿಗಾಗಿ ಸಂಗೀತ ಕಲಿತ್ರೆ ಅದು ಪರಮಾತ್ಮನನ್ನು ಹೋಲಿಸ್ತಕ್ಕಂಥ ಸಾಧನ ಆಗುತ್ತೆ ಅನ್ನೋದಕ್ಕೆ ರಾಗಯೋಗಿ ಸಂಕಣ್ಣ, ಹರಿದಾಸರು, ಇನ್ನೂ ಅನೇಕ ಜನರು ಸಾಕ್ಷಿ. ಅಂತಹ ಅನೇಕ ಜನರು ಇದ್ದಾರೆ. ಇನ್ನು ಎಷ್ಟೋ ಜನರ ಹೆಸರೇ ಗೊತ್ತಿಲ್ಲ. ಇವತ್ತು ಭಾರತ ದೇಶದ ಭೂಮಿ ಇನ್ನೂ ಬದುಕಿದೆ, ಇನ್ನೂ ಇಲ್ಲಿ ಮೌಲ್ಯಗಳು ಉಳ್ಕೊಂಡಿದ್ದಾವೆ ಅಂತಂದ್ರೆ ಎಷ್ಟೋ ಜನ ಹೆಸರರಿಯದ ತಪಸ್ವಿಗಳು, ಅಂಥವರೆಲ್ಲರ ಶಕ್ತಿ, ಆತ್ಮಶಕ್ತಿಯ ಮೇಲೆ ಈ ದೇಶ ಉಳ್ಕೊಂಡಿದೆ, ಬೆಳೀತಾ ಇದೆ, ಮುಂದೆ ಚೆನ್ನಾಗಿ ಬಾಳುತ್ತೆ. ಅಂತಹ ದೇಶವನ್ನ ನಮಗೆ ಒಂದು 60-70 ವರ್ಷ ನೆಗೆಟಿವಿಟಿ ತುಂಬಿಟ್ಟಿದ್ರು. ನಮ್ಮ ದೇಶ ಸುಧಾರಣೆ ಆಗಲ್ಲ, ನಮ್ಮ ದೇಶ ಉದ್ಧಾರ ಆಗಲ್ಲ. ಈಗ 10 ವರ್ಷದಲ್ಲಿ ನಮ್ಮ ದೇಶದಲ್ಲಿ ಪಾಸಿಟಿವಿಟಿ ಬಂದಿದೆ, ನಮ್ಮ ದೇಶವು ಉದ್ಧಾರ ಆಗುತ್ತೆ, ನಮ್ಮ ದೇಶದಲ್ಲೂ ಬಡವರು ಶ್ರೀಮಂತರಾಗ್ತಾರೆ, ನಮ್ಮ ದೇಶದಲ್ಲೂ ಭಿಕ್ಷುಕರು ಕಮ್ಮಿ ಆಗ್ತಾರೆ, ಆಮೇಲೆ ಮೂಢನಂಬಿಕೆಗಳನ್ನು ತೊಡೆದು ಹಾಕ್ತಾರೆ ಅನ್ನುವಂಥದ್ದು ಈಗ ಎಲ್ರಿಗೂ ವಿಶ್ವಾಸ ಬರ್ತಾ ಇದೆ. ಇನ್ನು 10 ವರ್ಷ, ಇನ್ನು 20 ವರ್ಷ, 24 ವರ್ಷದಲ್ಲಿ ಸ್ವಾತಂತ್ರ್ಯದ 23 ವರ್ಷದಲ್ಲಿ ಸ್ವಾತಂತ್ರ್ಯ ಶತಮಾನೋತ್ಸವ ಆಚರಿಸ್ತೀವಿ. ಅದಕ್ಕೆ ಎಲ್ಲರೂ ಆಸೆ ಇಟ್ಕೊಳ್ಳಿ, ನಾವೆಲ್ಲ ಸ್ವಾತಂತ್ರ್ಯ ಶತಮಾನೋತ್ಸವದವರೆಗೆ ಬದುಕಬೇಕು ಅನ್ನುವಂಥ ಅಪೇಕ್ಷೆಯನ್ನು ಇಟ್ಕೊಳ್ಳಿ. ಅದಕ್ಕಾಗಿ ದುಡೀರಿ, ಅದಕ್ಕಾಗಿ ಚೆನ್ನಾಗಿ ಬದುಕ್ರಿ, ಅದಕ್ಕಾಗಿ ಆರೋಗ್ಯವನ್ನು ಇಟ್ಕೊಳ್ಳಿ, ಅದಕ್ಕಾಗಿ ಓಟ್ ಹಾಕ್ರಿ. ಗೊತ್ತಾಯ್ತಲ್ಲ, ಓಟ್ ಹಾಕ್ಬೇಕು, ಪ್ರತಿಯೊಬ್ಬರು ಓಟ್ ಹಾಕ್ರಿ. ಮತ್ತೆ ಏನು ಮೋದಿ ಪ್ರಚಾರ ಮಾಡ್ತಿದ್ದೀರಿ ಅಂದ್ರೆ ಅನ್ಕೋಬೇಡಿ, ಮೋದಿಗೆ ಹಾಕ್ಲೇಬೇಡಿ ನೀವು, ಆದ್ರೂ ಓಟ್ ಹಾಕ್ರಿ. ಗೊತ್ತಾಯ್ತಾ? ಓಟ್ ಹಾಕೋದು ಮಾತ್ರ ಬಿಡಬೇಡಿ. ನಿಮಗೆ ಯಾರೂ ಇಷ್ಟ ಇಲ್ಲಪ್ಪ, ನಿಂತವ್ರ ಪೈಕಿ ಮೋದಿನೂ ಇಷ್ಟ ಇಲ್ಲ, ರಾಹುಲ್ ಗಾಂಧಿನೂ ಇಷ್ಟ ಇಲ್ಲ, ನೀವು ಒಬ್ಬರೇ ಒಳ್ಳೆಯವರು, ಇಬ್ಬರಿಗಿಂತಲೂ ನೀವು ಬಹಳ ಒಳ್ಳೆಯವರು ಅಂತ ಅನ್ಕೊಳ್ಳಿ. ನೋಟ ಹೊತ್ಬಿಡಿ, ಗೊತ್ತಾಯ್ತಾ? ನಿಂತವ್ರ ಪೈಕಿ ಯಾರೂ ಚಲೋ ಇಲ್ಲ, ನೀವು ಅಷ್ಟೇ ಚಲೋ ಇದ್ದೀರಾ ಅಂದರೆ ನೋಟ ಅಂತ ಒಂದು ಆಪ್ಷನ್ ಇರುತ್ತಲ್ವ, ನೋಟ ಅಂತ ಇರ್ತದಲ್ಲ. ನೋಟ ಅಂದ್ರೆ ಏನು?
None of the top above ಅಂದ್ರೆ ಮೇಲಿರುವವರು ಯಾರೂ ಶುದ್ಧರಿಲ್ಲ, ಎಲ್ಲರೂ ಅಯೋಗ್ಯರಿದ್ದಾರೆ. ಗೊತ್ತಾಯ್ತಲ್ವಾ? ಆದ್ದರಿಂದ ನಾನು ನೋಟ ಒತ್ತುತ್ತಿದ್ದೇನೆ. ನೋಟ ಒತ್ತಬೇಡಿ, ನೋಟ ಒತ್ತೋದು ಮಾತ್ರ ಬಿಡಬೇಡಿ, ಓಟ್ ಹಾಕೋದು ಯಾರು ಬಿಡಬೇಡಿ. ಒಂದು ವೇಳೆ ನಿಮ್ಮ ನೋಟನೇ ಜಾಸ್ತಿ ಆದ್ರೆ ಎಲೆಕ್ಷನ್ ರದ್ದಾಗುತ್ತೆ. ಗೊತ್ತಾಯ್ತಾ? ನಿಂತಿರೋ ಪೈಕಿ ಯಾರೂ ಚೆನ್ನಾಗಿಲ್ಲ, ನೋಟನೇ ಜಾಸ್ತಿ ಅದಕ್ಕೆ ಓಟ್ ಬಿತ್ತಂದ್ರೆ ಆ ಎಲೆಕ್ಷನ್ ರದ್ದು ಮಾಡ್ತಾರೆ, ಮತ್ತೆ ಕರೆ ಕೊಟ್ಟು ಮತ್ತೆ ನಿಂತ್ಕೊಳ್ಳೋಕೆ ಅವಕಾಶ ಕೊಡ್ತಾರೆ ಅಂತ ಒಂದು ಆಪ್ಷನ್ ನೋಡಿ. ಪ್ರಾಯಶಃ ಇಡೀ ವಿಶ್ವದಲ್ಲಿ ಇಷ್ಟೊಂದು ಒಳ್ಳೆ ಎಲೆಕ್ಷನ್ ಯಾರು ನಡೆಸೋಕ್ಕಾಗಲ್ಲ. ಅಮೆರಿಕದಲ್ಲೂ ಇಷ್ಟು ಚೆನ್ನಾಗಿ ಎಲೆಕ್ಷನ್ ನಡೆಯುತ್ತೆ ಇಲ್ಲೋ ಗೊತ್ತಿಲ್ಲ. ಅಂಥ ಅದ್ಭುತವಾದಂಥ ಎಲೆಕ್ಷನ್ ಕಮಿಷನ್ ನಮ್ದಿದೆ. ಅದಕ್ಕೆ ಪ್ರತಿಯೊಬ್ಬರು ಯಾರು ವೋಟರ್ ಲಿಸ್ಟ್ ಮಾಡಿಸಿಲ್ವೋ ಲಿಸ್ಟ್ ಮಾಡಿಸಿ ಮತ್ತು ದೇಶಭಕ್ತಿಯನ್ನು ಆ ಮೂಲಕ ಪ್ರಕಟಿಸಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ರಕ್ತ ಬಸಿದು ಊಟ ಇಲ್ಲದೆ ಉಪವಾಸ ಮಾಡಿ ಎತ್ತುಗಳ ಥರ ಗಾಣ ಜಗ್ಗಿಸ್ತಿದ್ರು. ಅವ್ರ ಹತ್ರ ಕರಿನೀರಿನ ಶಿಕ್ಷೆ ಕೊಟ್ಟರೆ ಮನುಷ್ಯರನ್ನು ಕಟ್ಟಿ ಗಾಣ ಜಗ್ಗಿಸ್ತಿದ್ರು ಅಂಡಮಾನ್ ನಿಕೋಬಾರದಲ್ಲಿ. ಅದರಲ್ಲಿ ಎಷ್ಟೋ ಜನ ಸತ್ತೋಗಿದ್ದಾರೆ. ಸರಿಯಾಗಿ ಊಟ ಕೊಡ್ತಿರ್ಲಿಲ್ಲ, ಕಾಲರ ಹಬ್ತಿತ್ತು, ಬೇದಿ ಆಗ್ತಿತ್ತು, ಆದ್ರೂ ಗಾಣ ಜಗ್ಬೇಕಾಗಿತ್ತು, ಹೊಡಿತಿದ್ರು, ಗಾಣ ಕಟ್ಬಿಟ್ಟು ಹೊಡಿತಿದ್ರು ಬ್ರಿಟಿಷರು. ಅಂತ ಕ್ರೂರ ಹಿಂಸೆ ಕೊಟ್ಟಿದ್ದಾರೆ. ಅಂಥವ್ರು ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿರೋದು ಸುಮ್ಮನೆ ಅಲ್ಲ. ಸುಮ್ಮನೆ ಏನೋ ಕೆಲವು ಚರಿತ್ರೆ ತಿಳ್ಕೊಂಡಿದ್ದೀರ. ಗಾಂಧೀಜಿ ಆಗಲಿ, ಗಾಂಧೀಜಿ ಆದರೂ ಎಷ್ಟು ಕಷ್ಟಪಟ್ಟಿದ್ದಾರೆ, ಚಳಿಯಲ್ಲಿ ಮಳೆಯಲ್ಲಿ ಆ ಅರ್ಧ ಬಟ್ಟೆ ಹಾಕ್ಕೊಂಡು ಎಷ್ಟು ಕಷ್ಟಪಟ್ಟಿದ್ದಾರೆ. ಅಂಥವರೆಲ್ಲ ಜೀವನ ಸ್ವಾತಂತ್ರ್ಯ ತಂದುಕೊಟ್ಟ ಸ್ವಾತಂತ್ರ್ಯ ಸಾರ್ಥಕ ಆಗಬೇಕು ಅಂದರೆ ಸ್ಥಿರ ಸರ್ಕಾರ ಇರಬೇಕು. ಸ್ಥಿರ ಸರ್ಕಾರ ಇರಬೇಕು ಅಂದರೆ, ಸ್ಟೇಬಲ್ ಗೌರ್ಮೆಂಟ್ ಇರಬೇಕಂದ್ರೆ ನೀವೆಲ್ಲರೂ ಓಟ್ ಹಾಕಬೇಕು. ಯಾರು ಓಟಿಂದ ತಪ್ಪಿಸ್ಕೋಬೇಡಿ. ನಿಮ್ಮ ಸ್ನೇಹಿತರು, ನಿಮ್ಮ ಅಕ್ಕಪಕ್ಕದವರು ಯಾರಾದರೂ ಓಟ್ ಹಾಕಲ್ಲ ಅಂತ ಏನಾದರೂ ತಿರಸ್ಕಾರವಾಗಿ ಮಾತಾಡಿದರೆ ಸ್ವಾತಂತ್ರ್ಯ ಚರಿತ್ರೆಗೆ ಕತೆ ಹೇಳಿ ಅವ್ರು ಓಟ್ ಹಾಕಿಸಿ. ಅಷ್ಟೇ ಅಲ್ಲ, ಕೆಲವು ಫಾರಿನರ್ಸು ನಮ್ಮಲ್ಲಿ ಭಾರತೀಯರು ವಿದೇಶದಾಗಿದಾರಲ್ಲ, 5-5 ಲಕ್ಷ ಖರ್ಚು ಮಾಡ್ಕೊಂಡು ಬಂದು ಓಟ್ ಹಾಕಿ ಹೋಗ್ತಾರೆ. ಹೋದ ಸಾರಿ ಸುಮಾರು 2 ಲಕ್ಷ ಜನ ಆ ತರಹ ಬಂದು ಓಟ್ ಹಾಕಿ ಹೋಗಿದ್ದಾರೆ. ಅಂದರೆ ಅದಕ್ಕೋಸ್ಕರವಾಗಿ ಓಟ್ ಹಾಕ್ತಕ್ಕಂಥದ್ದು ಪವಿತ್ರ ಕಾರ್ಯ, ಅದು ಕೀಳಲ್ಲ. ಹಣ ತಗೋಬೇಡಿ, ಹಣ ತಗೋಬೇಡಿ, ಮತ್ತೆ ಯಾವುದಕ್ಕೂ ಬಲಿ ಬೀಳಬೇಡಿ. ಆದರೆ ಶುದ್ಧವಾಗಿ ನೀವು ಓಟ್ ಹಾಕಿದ್ರೆ ಅದು ದೇವರ ಸೇವೆ, ಭಾರತ ಮಾತೆಯ ಸೇವೆ ಅಂತ ತಿಳ್ಕೊಂಡು ಹೇಳ್ತಾ ಇಷ್ಟು ಸಾಕು. 3 ಗಂಟೆ ಮೇಲಾಯಿತು. ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಹಾರೈಸಿ. ಇನ್ನೊಬ್ರು ಬಹಳ ನೋಡಿ ದಾಸೋಹಿಗಳನ್ನು ಮರ್ತು ಬಿಟ್ಟಿದ್ವಿ. ಕಳಿಮನಿ.